ಇನ್ನು Bengaluru ಇನಲ್ಲಿ ನಡೆದಂಥ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಕೇಸ್ ಸಂಬಂಧಪಟ್ಟ ಹಾಗೆ ದರೋಡೆಕೋರರಿಗೆ ವರವಾಯ್ತ ತಾಂತ್ರಿಕ ದೋಷ. ಈ Dairy Circle ನ Flyover ಮೇಲೆ ಆದಂತಹ ದರೋಡೆ ಇದು, ಹಾಡಹಗಲೇ ಆದಂತಹ ದರೋಡೆ. ಇದರಲ್ಲಿ ಒಂದಷ್ಟು ತಾಂತ್ರಿಕವಾಗಿ ಸೇಫ್ ಮಾಡಬಹುದಂತ ಆಪ್ಷನ್ ಇತ್ತು. ಆದರೆ ಹಳೆ ವಾಹನದಲ್ಲಿ ಈ ಏಳು ಪಾಯಿಂಟ್ ಒಂದು ಒಂದು ಕೋಟಿ, ಏಳು ಕೋಟಿ ಹನ್ನೊಂದು ಲಕ್ಷ ಏನು ಇವರು ಸಾಗಾಟ ಮಾಡ್ತಾ ಇದ್ರು, ವಾಹನದಲ್ಲಿರುವಂಥ ಎಮರ್ಜೆನ್ಸಿ ವ್ಯವಸ್ಥೆಯನ್ನ ಬಳಸಿಲ್ಲ. ಸಿ ಎಂ ಎಸ್ ವಾಹನದಲ್ಲಿ ಆಟೋಮ್ಯಾಟಿಕ್ ಲಾಕ್ ಸಿಸ್ಟಮ್ ಇದೆ. ವಾಹನದ ಹಿಂದಿನ ಡೋರ್ ಬಳಿ ಒಂದು ಬಟನ್ ಇರುತ್ತೆ. ಬಟನ್ ಒತ್ತಿದ್ರೆ ಡೋರ್ ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ. ಹಿಂಬದಿಯ ಮೇನ್ ಡೋರ್ ಓಪನ್ ಮಾಡೋಕೆ ಸಾಧ್ಯವೇ ಆಗೋದಿಲ್ಲ. ಅಲ್ಲದೆ ಎಲ್ಲಾ ವಾಹನಗಳಲ್ಲೂ ಕೂಡ ಸೈರನ್ ಇರುತ್ತೆ. ಸೊ ಹಿಂಬದಿಯ ಮೇನ್ ಡೋರ್ ಓಪನ್ ಮಾಡೋಕೆ ಆಗಲ್ಲ ಆಟೋಮೆಟಿಕ್ ಏನಾದರೂ ಡೋರ್ ಬಟನ್ ಒತ್ತಿದ್ರೆ. ಜೊತೆಗೆ ಸೈರನ್ ಕೂಡ ಇರುತ್ತೆ ಎಲ್ಲ ವಾಹನಗಳಲ್ಲೂ ಕೂಡ. ಇಂಥ ಘಟನೆ ಆದಾಗ ಸೈರನ್ ಜೋರಾಗಿ ಶಬ್ದ ಮಾಡುತ್ತೆ. ಹಾಗಾಗಿ ಈ ಕೇಸ್ನಲ್ಲಿ ಹಲವಾರು ಅನುಮಾನಗಳಿದೆ. ಯಾಕೆ ಟೆಕ್ನಿಕಲಿ ಇಷ್ಟೆಲ್ಲ ಫಾಲ್ಟ್ಗಳಾಗಿದೆ, ಆಟೋಮೆಟಿಕ್ ಲಾಕ್ ಆಗಿಲ್ಲ, ಸೈರನ್ ಆಗಿಲ್ಲ. ಆದರೆ ವಾಹನದಲ್ಲಿ ಇತ್ತೀಚೆಗೆ ಕೆಲ ತಾಂತ್ರಿಕ ಸಮಸ್ಯೆ ಆಗಿತ್ತು, ಇದು ಕೂಡ ರಾಬರಿಗೆ ಸಹಾಯ ಆಗಿರಬಹುದು ಅನ್ನೋ ಅನುಮಾನ ಇದೆ. ಆಟೋಮ್ಯಾಟಿಕ್ ಲಾಕ್ ಮಾಡಲಿಲ್ಲ, ಸೈರನ್ ಕೂಡ ಬಳಸಿಲ್ಲ, ಗನ್ ಪಾಯಿಂಟ್ ಇಟ್ಟರು ಅಂತ ದೋಚಲು ಬಿಟ್ಟಿದ್ದಂಥ ಸಿಬ್ಬಂದಿ. ಆಟೋಮ್ಯಾಟಿಕ್ ಲಾಕ್ ಬಗ್ಗೆ ಗೊತ್ತಿದ್ರೂ ಕೂಡ ಸಿಬ್ಬಂದಿ ನಿರ್ಲಕ್ಷ್ಯ ಮಾಡಿದ್ರ. ಸಿದ್ದಾಪುರ ಠಾಣೆಯಲ್ಲಿ ಸಿ ಎಂ ಎಸ್ ಸಿಬ್ಬಂದಿಗೆ ಪೊಲೀಸರು ಈಗ ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸಿ ಎಂ ಎಸ್ನ ಯಾರು ಸಿಬ್ಬಂದಿ ಇದ್ರು. ಇದು Bengaluru ಇನಲ್ಲಿ ಹಾಡಹಗಲೇ Dairy Circle Flyover ಮೇಲೆ ಆದಂಥ ದರೋಡೆ ಕೇಸ್ ಇದು. ಏಳು ಕೋಟಿ ಹನ್ನೊಂದು ಲಕ್ಷ ದೋಚ್ಕೊಂಡು ಹೋಗಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಸಿ ಎಂ ಎಸ್ ಸಿಬ್ಬಂದಿಯನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿಗಳು ವಿಕಾಸ್ ಹಾಗೆ ಶಿವಪ್ರಸಾದ್. ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಈಗ H D F C bank ಬಳಿಯಿಂದ ಶಿವಪ್ರಸಾದ್ ಮೊದಲು ಮಾಹಿತಿ ಪಡೆದಾದ್ರೆ ಅವರಿಂದ. ಶಿವಪ್ರಸಾದ್, ಈಗ ನೆನ್ನೆಯ ಘಟನೆ ಸಾಕಷ್ಟು ಒಂದಷ್ಟು ಪ್ಲಾನ್ ಮಾಡಿಕೊಂಡು ಇದನ್ನ ದರೋಡೆ ಮಾಡಿರೋ ಹಾಗಿದೆ. ಸದ್ಯಕ್ಕೆ ಏನ್ ಮಾಹಿತಿ ಸಿಗ್ತಾ ಇದೆ, ಹೇಗೆ, ಜೊತೆಗೆ ಒಂದಷ್ಟು ಟೆಕ್ನಿಕಲ್ ಗ್ಲಿಚ್ಗಳು ಕೂಡ ಕಂಡು ಬಂದಿರೋದು ಇದರಲ್ಲಿ, ಸದ್ಯದ ಅಪ್ಡೇಟ್ ಏನಿದೆ ಶಿವಪ್ರಸಾದ್?
ಅವಿನಾಶ್, ನಿನ್ನೆ ಪಕ್ಕಾ ಪ್ರಿಪ್ಲಾನ್ ಅನ್ನ ಮಾಡಿಕೊಂಡು ರಾಬರ್ಸ್ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ಲೂಟಿ ಮಾಡಿರ್ತಕ್ಕಂಥದ್ದು ನೀವೀಗಾಗಲೇ ಟಿವಿ ನೈನ್ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ನನ್ನ ಹಿಂಭಾಗದಲ್ಲಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ನಾಲ್ಕರ ವೇಳೆಗೆ, ಅಂದ್ರೆ ಸ್ಪೆಸಿಫಿಕ್ ಆಗಿ ಎಫ್ I R ನಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು, ಅದು ದೂರುದಾರರು ಮೆನ್ಷನ್ ಮಾಡಿದ್ದಾರೆ. ಈ ಒಂದು C M S Infotech system ಲಿಮಿಟೆಡ್ನ ಆ ಒಂದು ಮ್ಯಾನೇಜರ್ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಹನ್ನೆರಡು ಇಪ್ಪತ್ನಾಲ್ಕಕ್ಕೆ J P Nagar H D F C ಬ್ಯಾಂಕ್ನ ಬ್ರಾಂಚ್ನಿಂದ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಇವರು ಎ ಟಿ ಎಂ ವಾಹನಕ್ಕೆ ತುಂಬಿಕೊಂಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿಂದ ಪ್ರಮುಖವಾಗಿ ಮೊದಲಿಗೆ ಆ ವೆಹಿಕಲ್ ಹೊರಟಿರ್ತಕ್ಕಂಥದ್ದು ಸುಮಾರು ಐದಾರು ನಿಮಿಷಗಳ ಅಂತರ ಅಷ್ಟೇ, ನಾಲ್ಕು ಕಿಲೋಮೀಟರ್ಗಳ ಅಂತರದಲ್ಲಿ ಮೊದಲಿಗೆ ಇನೋವಾ ಕಾರ್ನಲ್ಲಿ ಬಂದಂತ ಮೂವರು ಏನಿದ್ದಾರೆ ಅವರು ಕೆಳಗಿಳಿದು ಅಟ್ಯಾಕ್ ಮಾಡಿರ್ತಕ್ಕಂಥದ್ದಾಗಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದೇ ಒಂದು ಬ್ರಾಂಚ್ನಿಂದ ಹಣವನ್ನು ತುಂಬಿಸಿಕೊಂಡು ಹೊರಟಿರ್ತಕ್ಕಂಥದ್ದು. ಹನ್ನೆರಡು ಇಪ್ಪತ್ನಾಲ್ಕು ನಿಮಿಷಕ್ಕೆ H D F C bank J P Nagar ಬ್ರಾಂಚ್ನಿಂದ A T M ವಾಹನ ಏನಿದೆ, ಆ ವಾಹನ ನಾಲ್ವರನ್ನ ಒಳಗೊಂಡಂತೆ ತೆರಳಿರ್ತಕ್ಕಂಥದ್ದು. ಕಸ್ಟೋಡಿಯನ್ ಆಗಿದ್ದಂತಹ ಅಫ್ತಾಬ್ ಹಾಗೂ ರಾಜಣ್ಣ ಮತ್ತು ತಮ್ಮಯ್ಯ ಇಬ್ಬರು ಗನ್ಮ್ಯಾನ್ಗಳು ಆ ವೆಹಿಕಲ್ ನಲ್ಲಿ ಇರ್ತಾರೆ. ವಿನೋದ್ ಕುಮಾರ್ ಎಂಬ ಚಾಲಕ ಆ ಒಂದು ವಾಹನವನ್ನ ಚಾಲನೆಯನ್ನ ಮಾಡಿಕೊಂಡು ಓಡಿರ್ತಕ್ಕಂಥದ್ದು. ಇಲ್ಲಿಂದ ಸುಮಾರು ನಾಲ್ಕು ಕಿಲೋಮೀಟರ್ಗಳ ಅಂತರ ರಾಮಕೃಷ್ಣ ಆಶ್ರಮವನ್ನ ತಲುಪುತ್ತೆ ವಾಹನ. ಅಲ್ಲಿಂದ ನೇರವಾಗಿ ಅಶೋಕ ಪಿಲ್ಲರ್ ಕಡೆಗೆ ತೆರಳಿರ್ತಕ್ಕಂಥದ್ದು. ಸುಮಾರು ಆರರಿಂದ ಏಳು ನಿಮಿಷಗಳ ಕಾಲ ನಾಲ್ಕು ಕಿಲೋಮೀಟರ್ ಅಂತರವನ್ನ ಕ್ರಮಿಸಿರ್ತಕ್ಕಂಥದ್ದು. ಅಷ್ಟರಲ್ಲಾಗಲೇ ಅಲ್ಲಿ ಇನೋವಾ ಕಾರ್ನಿಂದ ಅಟ್ಯಾಕ್ ಅನ್ನ ಮಾಡಿರ್ತಾರೆ. ಅಂದ್ರೆ ರಾಬರ್ಸ್ ಈ ಮೊದಲೇ ಇಲ್ಲೇ ಹೊಂಚು ಹಾಕಿ vehicle H D F C bank ನಿಂದ ಹೊರಡೋದನ್ನ ಗಮನಿಸಿರ್ತಾರೆ. ಆ ನಂತರದಲ್ಲಿ ಅವರು ತೆರಳಿ ಅಟ್ಯಾಕ್ ಅನ್ನ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಎಲ್ಲ ಅಂಶಗಳನ್ನು ಕೂಡ ಮೆನ್ಷನ್ ಮಾಡಿ ಎಫ್ I R ಅನ್ನ ದಾಖಲಿಸಿರ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಅದೇ ಗ್ರೌಂಡ್ಸ್ ನಲ್ಲಿ ಪೊಲೀಸರು ಕೂಡ ವರ್ಕೌಟ್ ಅನ್ನ ಮಾಡ್ತಿರ್ತಕ್ಕಂಥದ್ದು. ಪಕ್ಕಾ ಪ್ರೀ ಪ್ಲಾನ್ ಅನ್ನ ಮಾಡಿ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಲೂಟಿ ಮಾಡಿ ಎಸ್ಕೇಪ್ ಆಗಿರ್ತಕ್ಕಂಥದ್ದು. ಇಲ್ಲಿಂದ ವೆಹಿಕಲ್ ಮೂವ್ಮೆಂಟ್ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ಆಯಾಮಗಳನ್ನು ಕೂಡ ಪೊಲೀಸರು ವರ್ಕೌಟ್ ಮಾಡಿ ಈಗಾಗಲೇ ಸಿಸಿಟಿವಿ ಕ್ಯಾಮೆರಾಗಳನ್ನು ಕೂಡ ಮಾನಿಟರ್ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಸುಮಾರು ಈ ಇನ್ಸಿಡೆಂಟ್ ಆದಂತ ಬಳಿಕ ಪ್ರಮುಖವಾಗಿ ಅವರು ಆ ಅಶೋಕ ಪಿಲ್ಲರ್ನ ಮಾರ್ಗವಾಗಿ ಏನು ವೆಹಿಕಲ್ ನಲ್ಲಿ ತೆರಳ್ತಾರೆ. RBI ಅಧಿಕಾರಿಗಳು ಅಂತ ಮೊದಲಿಗೆ ಹೇಳ್ತಾರೆ. ಆ ನಂತರದಲ್ಲಿ ವಿನೋದ್ ಕುಮಾರ್ ಒಬ್ಬನನ್ನು ಹೊರತುಪಡಿಸಿ ಇನ್ನು ಮೂವರನ್ನು ಕೂಡ, ಇಬ್ಬರು ಗನ್ಮ್ಯಾನ್ ತಮ್ಮಯ್ಯ, ರಾಜಣ್ಣ ಹಾಗೂ ಅಫ್ತಾಬ್ನನ್ನ ಅಲ್ಲೇ ಕೆಳಗಿಳಿಸಿ ಅವರಿಗೆ ಅವರಿಂದ ಮೊಬೈಲ್ಗಳನ್ನು ಕೂಡ ಕಸ್ಕೊಂಡಿರ್ತಾರೆ. ಅವರ ಬಳಿ ವೆಪನ್ ಕೂಡ ಇರೋದಿಲ್ಲ, ವೆಪನ್ ಕೂಡ ಅದೇ ವೆಹಿಕಲ್ ನಲ್ಲಿ ಇರುತ್ತೆ. ವಿನೋದ್ ಕುಮಾರ್ನ ಫಾಲೋ ಮಾಡುವಂತ ಹೇಳಿರ್ತಾರೆ. ತದನಂತರದಲ್ಲಿ ಅವನಿಗೆ ಗನ್ನನ್ನ ತೋರಿಸಿ ಹೆದರಿಸಿ ಅಲ್ಲಿಂದ ದರೋಡೆ ಮಾಡಿಕೊಂಡು ಹೋಗಿದ್ದಾಗಿ ಎಫ್ I R ನಲ್ಲಿ ಅಂಶಗಳನ್ನೆಲ್ಲವನ್ನೂ ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಟೆಕ್ನಿಕಲ್ ಅನಾಲಿಸಿಸ್ ಅನ್ನು ನಡೆಸಿ ಈಗಾಗಲೇ ರಾಬರ್ಸ್ ಪತ್ತೆಗೆ ಬಲೆಯನ್ನು ಬೀಸಿರ್ತಕ್ಕಂಥದ್ದು. ಅವಿನಾಶ್.
ಶಿವಪ್ರಸಾದ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನು Bengaluru ಇನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂಎಸ್ ಸೆಕ್ಯೂರಿಟಿ ಸಿಬ್ಬಂದಿಗೆ ರಾತ್ರಿಯಿಡೀ ವಿಚಾರಣೆಯ ಬಿಸಿ ತಟ್ಟಿದೆ. ಎಲ್ಲ ಆಯಾಮಗಳಲ್ಲೂ ಕೂಡ ನಾಲ್ವರ ತೀವ್ರ ವಿಚಾರಣೆ ನಡೀತಾ ಇದೆ. ಆದರೆ ಇದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ ಅಂತ ಸಿಬ್ಬಂದಿ ಹೇಳ್ತಿದ್ದಾರೆ. ಸೊ ಸಿ ಎಂ ಎಸ್ನ ಅಧಿಕಾರಿಗಳನ್ನ ಈಗ ಗ್ರಿಲ್ ಮಾಡ್ತಿದ್ದಾರೆ ಈಗ. ಆದರೆ ಅವರು ನಮ್ದೇನೂ ಪಾತ್ರ ಇಲ್ಲ ಇದರಲ್ಲಿ, ಇತ್ತೀಚೆಗೆ ಕೆಲಸ ಬಿಟ್ಟಿರೋರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಲಾಗ್ತಾ ಇದೆ. ಸಿ ಎಂ ಎಸ್ನ ಅಧಿಕಾರಿಗಳು ಇವ್ರಿಗೆ ಯಾರಾದರೂ ಹಿಂದೆ ಇದ್ದಾರಾ, ಏನು ಏನಾದರೂ ಪ್ಲಾನ್ ಮಾಡಿದ್ರಾ ಅನ್ನೋದ್ರ ಬಗ್ಗೆ ಕೂಡ ಅನುಮಾನದ ಮೇರೆಗೂ ಕೂಡ ಈಗ ವಿಚಾರಣೆ ನಡೀತಾ ಇದೆ. ಇತ್ತೀಚೆಗೆ ಯಾರಾದರೂ ಕೆಲಸ ಬಿಟ್ಟಿದ್ರೆ ಅವರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಅನುಮಾನಾಸ್ಪದ ಸಿಬ್ಬಂದಿ ಬಗ್ಗೆ ಮಾಹಿತಿ ಸಂಗ್ರಹ, ಇತ್ತೀಚೆಗೆ ಕೆಲಸಕ್ಕೆ ಸೇರಿರೋ ಸಿಬ್ಬಂದಿ ಬಗ್ಗೆ ಕೂಡ ಮಾಹಿತಿ ಸಂಗ್ರಹ ಮಾಡಲಾಗ್ತಾ ಇದೆ.